ನನ್ನ ವೆಯ್ಟ್ ಎಷ್ಟು ಲಾಸ್ ಆಗಿದೆ ಅಂತ. ಫಸ್ಟು ಅರವತ್ತೆರಡು ಕೆ ಜಿ ಮುನ್ನೂರೈವತ್ತು ಗ್ರಾಮ್ ಇದೆ. ಇವತ್ತು ಮನೆ ಊಟನೇ ತಿನ್ಕೊಂಡು ಯಾವ ಥರ ವೆಯ್ಟ್ ಲಾಸ್ ಮಾಡ್ತಾ ಇದ್ದೀನಿ ಅಂತ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಇಂದ ಬೇಗ ಹಶ್ವಾಗ್ಬಿಡುತ್ತೆ, ಒಂದು ಗಂಟೆವರೆಗೂ ಕಾಯೋಕ್ಕಾಗೋದಿಲ್ಲ ನಿಮಗೆ. ನಾನು ಒಬ್ಳಿಗೋಸ್ಕರ ಅಡುಗೆ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ನನ್ನ ಪಕ್ಕದ ಮನೇಲಿ ಫುಲ್ ಸೆಟ್ಲ್ ಆಗ್ಬಿಟ್ಟೆ. ಕ್ಯಾಪ್ಸಿಕಮ್ bajji chips ready ಆಯಿತು. ಇವಾಗ ಊಟ ಮಾಡ್ತೀವಿ. ಏನು ಕುಡಿತಾ ಇದೆಯಾ? ಚಪಾತಿ ಎಲ್ಲ ಸೀದೋಯ್ತು ಗೈಸ್, ಎಲ್ಲ ನಮ್ಮ ಯಜಮಾನ್ರ ಮಹಿಮೆ. Hi friends, welcome back to my YouTube channel. ಇವತ್ತು ಬುಧವಾರ ಫ್ರೆಂಡ್ಸ್, ಪೂಜೆ ಮಾಡಬೇಕು. ಇನ್ನೂ ಹತ್ತುವರೆ ಆಗ್ಬಿಟ್ಟು ಆಗಲೇ ಪೂಜೆ ಮಾಡಿಲ್ಲ ಇನ್ನು. ನಮ್ಮ ಮನೆಯವರು ಒಂಬತ್ತು ಗಂಟೆಗೆ ಹೋದ್ರಲ್ಲ, ಅವ್ರು ಹೋದ್ಮೇಲೆ ಸ್ನಾನ ಎಲ್ಲ ಮಾಡೋದು ಆ ಥರ ಎಲ್ಲ ಮಾಡೋದಿಲ್ಲ. ಒನ್ ಅವರ್ ಆದರೂ ಗ್ಯಾಪ್ ಕೊಡ್ತೀನಿ. ಕೆಲವೊಂದು ರೂಲ್ಸ್ನ ಫಾಲೋ ಮಾಡ್ತೀನಿ. ಯಾಕಂತಂದರೆ ಮನೆಯಿಂದ ಯಾರಾದರೂ ಹೊರಗಡೆ ಹೋದ್ಮೇಲೆ ಸ್ನಾನ ಮಾಡೋದು, ಮನೆ ಒರೆಸೋದು, ಮತ್ತು ಧೂಳು ಒದರೋದು, ಈ ಥರ ಕೆಲಸಗಳನ್ನೆಲ್ಲ ಮಾಡಬಾರ್ದಂತೆ. ತಲೆ ಬಾಚೋದು, ತಲೆಗೆ ಎಣ್ಣೆ ಹಾಕೊಳ್ಳೋದು, ಆ ಥರ ಎಲ್ಲನ. ಅದರಿಂದ ಕೆಲವೊಂದು ರೂಲ್ಸ್ನ ನಾನು ಫಾಲೋ ಮಾಡ್ತೀನಿ. ಅದರಿಂದ ಮಾಡಿರಲಿಲ್ಲ. ಇವಾಗ ಸ್ನಾನ ಎಲ್ಲ ಮುಗೀತು, ಪೂಜೆ ಮಾಡಬೇಕು. ಇವಾಗ ಫಸ್ಟು ಪೂಜೆ ಮಾಡ್ಕೊತೀನಿ. ಇನ್ನು ನನಗೆ ಮದುವೆಗಿಂತ ಮುಂಚೆಗೆ ಈ ತಿರುಪತಿ ದೇವ್ರನ್ನ ಪೂಜೆ ಮಾಡಬೇಕು ಅನ್ನೋದೊಂದು ಮನಸ್ಸಲ್ಲಿತ್ತು. ಮತ್ತು ನಮ್ಮ ಅಪ್ಪರ ಮನೆದೇವ್ರದ್ದೊಂದು ಮಾಡಬೇಕು ಅನ್ನೋದೊಂದಿತ್ತು. ಅದಾದಮೇಲೆ ಮೆರವಣಿಗೆ ದೇವ್ರು ಯಾವುದಾದ್ರೂ ಒಂದು ಮನೆದೇವರಾಗಿರಬೇಕು ಅನ್ನೋದೊಂದು ಆಸೆ ಇತ್ತು. ಇವಾಗ ಮೂರು ಜನ ಒಟ್ಟಿಗೆ ಸಿಕ್ಬಿಟ್ಟವ್ರೆ. ಇವಾಗ ಮಾ ನಾನೇ ಪೂಜೆ ಮಾಡಲ್ಲ ಅಂತಂದರೂ ಇವರು ಬಿಡೋದಿಲ್ಲ. ನಮ್ಮನೆಯವ್ರ ಪರಿಚಯ ಆಗೋಕ್ಕಿಂತ ಮುಂಚೆ ನನಗೆ ಈ ದೇವ್ರುಗಳು ಹೆಂಗೆ ಅಂದರೆ ಹೆಣ್ಣು ದೇವರು ಯಾವ ಥರ ಕನೆಕ್ಷನ್ ಇತ್ತು ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ಯಾವಾಗಾದರೂ ಹೇಳ್ತೀನಿ. ಯಾಕಂದರೆ ಜಾತ್ರೆ ಟೈಮಲ್ಲಿ ನಾನು ಪೂಜೆ ಮಾಡಿಸ್ದೆ ಮೂರು ವರ್ಷ ಹೋಗಿದ್ದಕ್ಕೆ ಮೂರು ವರ್ಷನೂ ಏನೇನು ಆಯಿತು ಅಂತ ಎಲ್ಲ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇನ್ನು ನನಗೆ ರಂಗೋಲಿ ಎಲ್ಲ ಹಾಕೋಕ್ಕೆ ಬರಲ್ಲ ಫ್ರೆಂಡ್ಸ್, ನನಗೆ ಬಂದಂಗೆ ಹಾಕಿದ್ದೀನಿ. ಯಾರು ಏನೋ ನೋಡಿ ನಗಾಡ್ಕೋಬೇಡಿ, ಯಾಕಂತಂದರೆ ಮೆಹಂದಿ ರಂಗೋಲಿ ಹಾಕ್ಬಿಟ್ಟಿದ್ದೀನಿ ಅದಕ್ಕೆ. ಫ್ರೆಂಡ್ಸ್, ಪೂಜೆ ಎಲ್ಲ ಮುಗೀತು. ಇವಾಗ ಇವಾಗ ಒಂದು ಲೋಟ ಕಾಫಿ ಕುಟ್ಬಿಡ್ತೀನಿ. ಬೆಳಗ್ಗೆ ನೋಡಿದ್ರಲ್ಲ ನನ್ನ ವೆಯ್ಟ್ ಎಷ್ಟು ಲಾಸ್ ಆಗಿದೆ ಅಂತ. ಫಸ್ಟು ಅರವತ್ತೆರಡು ಕೆ ಜಿ ಮುನ್ನೂರೈವತ್ತು ಗ್ರಾಮ್ ಇದೆ. ಇವತ್ತು ಅರವತ್ತೊಂದು ಕೆ ಜಿ ಐನೂರು ಗ್ರಾಮ್ ಏನೋ ಇದ್ದೀನಿ. ಹತ್ತತ್ರ ಒಂದು ಏಯ್ಟ್ ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ಕಡಿಮೆ ಆಗಿದ್ದೀನಿ. ಮನೆ ಊಟನೇ ತಿಂದ್ಕೊಂಡು ಯಾವ ಥರ ವೆಯ್ಟ್ ಲಾಸ್ ಮಾಡ್ತಾಯಿದ್ದೀನಿ ಅಂತ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ನಾನು ಏನು ತಿಂತೀನಿ ಏನಿಲ್ಲ ಅನ್ನೋದೆಲ್ಲನ. ಕಾಫಿ ಮುಂಚೆ ಎಲ್ಲ ಜಾಸ್ತಿ ಕುಡಿತಾ ಇರಲಿಲ್ಲ, ಇವಾಗ ಸ್ವಲ್ಪ ಊಟ ಎಲ್ಲ ಕಡಿಮೆ ಮಾಡ್ತಾ ಇದ್ದೀನಲ್ಲ, ಅದರಿಂದ ಬೇಗ ಹಶ್ವಾಗ್ಬಿಡುತ್ತೆ. ಒಂದು ಗಂಟೆವರೆಗೂ ಕಾಯೋಕ್ಕಾಗೋದಿಲ್ಲ ನನಗೆ. ಅದರಿಂದಾಗಿ ಕಾಫಿಗೆ ಒಂದು ಲೋಟ ಕಾಫಿ ಕುಡ್ಕೊತೀನಿ. ಮನೆ ಊಟನೇ ತಿಂದ್ಕೊಂಡು ಯಾವ ಥರ ವೆಯ್ಟ್ ಲಾಸ್ ಮಾಡ್ತಾಯಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತಾಯಿದ್ದೀನಿ, ಏನು ತಿಂತೀನಿ ಏನು ತಿನ್ನಲ್ಲ ಅಂತನ. ಬೆಳಗ್ಗೆ ಬಿಸಿಬೇಳೆಭಾತ್ ತಿಂದಿದ್ದೆ. ಇವಾಗ ಒಂದು ಲೋಟ ಕಾಫಿ, ಎರಡು ಪೀಸ್ ಬ್ರೆಡ್ಡು ತೊಗೊಂಡಿದ್ದೀನಿ ಅಷ್ಟೇ. ಇದು ಚಿಕ್ಕದು ಗೈಸ್, ಅದೇ ಮೇಲ್ಗಡೆ ಬರುತ್ತಲ್ಲ, ನನಗೆ ಈ ಥರದ್ದು ಇಷ್ಟ ತಿನ್ನೋಕ್ಕೆ, ಅದಕ್ಕೆ ತೊಗೊಂಡಿದ್ದೀನಿ. ಇದು ಚಿಕ್ಕದು.
ಅಷ್ಟೇ. ಇದನ್ನು ಫಸ್ಟು ಕುಡಿದು ಬ್ರೆಡ್ ತಿಂದು ಆಮೇಲೆ ನನ್ನ ಮಗನ ಕರ್ಕೊಂಬಂದು ಮಲಗಿಸ್ಬೇಕು. ನಾಳೆ ಪಕ್ಕದ ಮನೇಲಿ ಫುಲ್ ಸೆಟ್ಲ್ ಆಗ್ಬಿಟ್ಟಾನೆ, ಅವ್ರ ಜೊತೆ ಅವ್ರ ಜೊತೆ ಫುಲ್ ಕ್ಲೋಸ್ ಆಗ್ಬಿಟ್ಟಾನೆ ಫ್ರೆಂಡ್ಸ್. ಹೋಗಿ ಕರ್ಕೊಂಬರ್ಬೇಕು. ಕರ್ಕೊಂಬಂದು ಸ್ವಲ್ಪ ಮಲಗಿಸ್ತೀನಿ. ಸ್ವಲ್ಪ ಹೊತ್ತು ಮಲಗಿ ಎದ್ದರೆ ನೈಟ್ ಹೊತ್ತು ಕರೆಕ್ಟಾಗಿ ನಿದ್ದೆ ಮಾಡ್ತಾನೆ. ಟೈಮ್ ಕರೆಕ್ಟಾಗಿಲ್ಲ ಅಂತಂದರೆ ಹನ್ನೆರಡು ಒಂದು ಗಂಟೆ ಆದರೂ ನಿದ್ದೆನೇ ಮಾಡಲ್ಲ. ನಾವು ಅಷ್ಟೊತ್ತವರೆಗೂ ಎದ್ದಿರೋದಕ್ಕಾಗೋದಿಲ್ವಲ್ಲ. ಹತ್ತು ಗಂಟೆ ಆಗ್ತಿದ್ದಂಗೆ ನನಗೆ ಫುಲ್ಲು ಅಲೆ ಸ್ಟಾರ್ಟ್ ಆಗಿಬಿಡ್ತಿರ್ತದೆ ನಿದ್ದೆ. ಅದಕ್ಕೆ ಇವಾಗ ಕರ್ಕೊಂಬಂದು ಫಸ್ಟ್ ಅವ್ನು ಮಲಗಿಸ್ಬಿಟ್ಟು ನಾನು ವಿಡಿಯೋ ಎಡಿಟಿಂಗ್ ಮಾಡ್ಕೊಬೇಕು, ಮಾಡ್ಕೊತೀನಿ. ಏನು ಹ್ಞೂ ಅಂದರೆ ಏನು ಫ್ರೆಂಡ್ಸ್, ನನ್ನ ಮಗನಿಗೆ ಚಿಪ್ಸ್ ಬೇಕಂತೆ, ಅದಕ್ಕೆ ಚಿಪ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್, ಜಾಸ್ತಿ ಎಣ್ಣೆ ಕಾಯ್ಬಿಟ್ಟೈತೆ ಅನಿಸುತ್ತೆ. ಈ ಕಡೆ ಚಿಪ್ಸು, ನನಗೆ ಕ್ಯಾಪ್ಸಿಕಮ್ ಬಜ್ಜಿ ಹಾಕೊತೀನಿ, ಅದೊಂದು ಹಿಟ್ಟು ರೆಡಿ ಮಾಡ್ಕೊಬೇಕು. ಅಂಗಡಿಗೆ ಹೋಗೋಕ್ಕೆ ಟೈಮ್ ಇಲ್ಲ ಫ್ರೆಂಡ್ಸ್, ಅದಕ್ಕೆ ಮನೆಯಲ್ಲೇ ಮಾಡ್ಕೊಡ್ತಾ ಇದ್ದೀನಿ. ಅಂಗಡಿಲೆಲ್ಲ ಜಾಸ್ತಿ ದಿನ ಆಗಿರುತ್ತೆ ತೊಗೊಂಬಂದು ಅನ್ನೋದಕ್ಕೆ ಇದೊಂದು ಮನೇಲೇ ಮಾಡ್ಕೊಡ್ತೀನಿ. ಇನ್ನು ಕ್ಯಾಪ್ಸಿಕಮ್ ಬಜ್ಜಿ ಮಾಡ್ತಾಯಿದ್ದೀನಿ ನನಗೆ ಊಟಕ್ಕೆ. ಆಗಲೇ ಮೂರು ಗಂಟೆ ಆಗಿಬಿಟ್ಟೈತೆ ಫ್ರೆಂಡ್ಸ್, ಅದಕ್ಕೆ ನನ್ನ ಮಗಂಗೆ ಫಸ್ಟ್ ಕೊಟ್ಬಿಡ್ತೀನಿ, ಇಲ್ಲಾಂದರೆ ನನ್ನ ತಲೆ ತಿಂದ್ಬಿಡ್ಲಿ ಕೈ ಹಾಕ್ಬಿಡ್ತಾನೆ. Chips ready, bye friends. Capsicum ಬಜ್ಜಿಗೆ ಏನೂ ಹಾಕಿಲ್ಲ, ಇದು ಕಡಲೆ ಹಿಟ್ಟು, ಉಪ್ಪು, ಖಾರದ ಪುಡಿ, ಸೋಡಾ ಹಾಕೊಂಡಿದ್ದೀನಿ. ಜೀರಿಗೆ ಹಾಕಬೇಕು, ಹಾಕಿಲ್ಲ, ಹಾಕೊಳ್ತೀನಿ. ಒಂದು ಕ್ಯಾಪ್ಸಿಕಮ್ನ ಈ ಥರ ಉದ್ದುದ್ದು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಬಜ್ಜಿ ಹಾಕ್ಕೊಂಡು ಊಟ ಮಾಡಬೇಕು. ಆಗಲೇ ಮೂರು ಗಂಟೆ ಆಗ್ಬಿಟ್ಟೈತೆ. ನನ್ನ ಮಗ ಮಲಿಕೊಂಡಿದ್ನಲ್ಲ, ವಿಷಲ್ ಹೊಡ್ಸಂಗೂ ಇಲ್ಲ ಫ್ರೆಂಡ್ಸ್, ಸೌಂಡಿಗೆ ಎದ್ದೇಳ್ತಾನೆ. ಮುಂಚೆ ಆ ಥರ ಎದ್ದೇಳ್ತಾನೆ ಇರಲಿಲ್ಲ, ಏನು ಸೌಂಡ್ ಆದರೂ ಎದ್ದೇಳ್ತಿರ್ಲಿಲ್ಲ. ಇವಾಗ ಒಂದು ಸ್ವಲ್ಪ ಪಾತ್ರೆ ಸೌಂಡ್ ಬಂದರೂ ಎದ್ದೇಳ್ತಾನೆ. ಅದಕ್ಕೆ ಅಡುಗೆ ಮಾಡೋದು ಲೇಟಾಗೋಯ್ತು. ಸೈಲೆಂಟಾಗಿ ಎತ್ಕೊಂಡು ಹೋಗ್ತಾ ಇದ್ದಾನೆ ಫ್ರೆಂಡ್ಸ್, ಒಂದು thanks ಹೇಳಲ್ಲ ಏನಿಲ್ಲ.
ಕ್ಯಾಪ್ಸಿಕಮ್ ಬಜ್ಜಿ ರೆಡಿ ಆಗ್ತಾಯಿದೆ. ಹೊಟ್ಟೆ ಬೇರೆ ಹಸಿತಾ ಇದೆ. ಬೇಗ ಬೇಗ ಬೇರೆ ಬೇಯ್ತಾ ಇಲ್ಲ. ಬೇಗ ಬೇಗ ಯಾಕೆ ಬೇಯ್ತಾ ಇಲ್ಲ ಅಂತಂದರೆ ನಾನಿಲ್ಲಿ ಲೋ ಫ್ಲೇಮ್ಗೆ ಇಟ್ಬಿಟ್ಟಿದ್ದೀನಿ, ಅದಕ್ಕೆ ಹೈ ಫ್ಲೇಮ್ಗೆ ಇಡ್ತೀನಿ ಫ್ರೆಂಡ್ಸ್. ನನಗೆ ಈ ಬಜ್ಜಿ ಅಂದರೆ ಇಷ್ಟ ಫ್ರೆಂಡ್ಸ್. ಯಾವ ಬಜ್ಜಿ ಗೊತ್ತಾ? ಮೆಣಸಿನ್ಕಾಯಿ ಬಜ್ಜಿ ಬರುತ್ತಲ್ಲ, ಅದಿಷ್ಟ. ಅದು ಬಿಟ್ಟರೆ ಈ ಥರ ಕ್ಯಾಪ್ಸಿಕಮ್ ಬಜ್ಜಿ ಇಷ್ಟ. ಅದಕ್ಕೆ ಹೆಂಗೋ ಕ್ಯಾಪ್ಸಿಕಮ್ ತಂದಿದ್ನಲ್ಲ, ಮಾಡ್ತಾ ಇದ್ದೀನಿ. ನಮ್ಮ ಮನೆಯವ್ರಿಗೆ ಇದು ಇಷ್ಟ ಇಲ್ಲ ಫ್ರೆಂಡ್ಸ್ ಕ್ಯಾಪ್ಸಿಕಮ್ ಬಜ್ಜಿ. ಅದೊಂದು ಸ್ವಲ್ಪ ಸ್ವೀಟ್ ಸ್ವೀಟ್ ಇರುತ್ತಲ್ಲ, ಅದಕ್ಕೆ ಅವ್ರು ಇಷ್ಟಪಡಲ್ಲ. ಅವರು ಬೋಂಡ ವಡೆ ಈ ಥರ ಇಷ್ಟಪಡ್ತಾರೆ. ಇದು ನನಗೆ, ಇದು ನನ್ನ ಮಗನಿಗೆ. ಚಿಪ್ಸ್ ಅವನು ಖಾರ ಹಾಕಿದ್ರೆ ತಿನ್ನಲ್ಲ ಫ್ರೆಂಡ್ಸ್, ಅವನಿಗೋಸ್ಕರನೇ ಮಾಡಿರ್ತೀನಿ. ಅವ್ನು ತಿನ್ನಿಲ್ಲ ಅಂದರೆ ಬೇಜಾರಾಗ್ಬಿಡುತ್ತೆ. ಅದಕ್ಕೆ ಖಾರದ ಪುಡಿ ಹಾಕಿಲ್ಲ, ಬರೀ ಉಪ್ಪು ಮಾತ್ರ ಹಾಕಿದ್ದೀನಿ. ಸಖತ್ತು ಕ್ರಿಸ್ಪಿಯಾಗಿ ಬಂದವೆ. ಸ್ವಲ್ಪ ಸೀಸ್ಬಿಟ್ಟಿದ್ದೀನಿ ವಿಡಿಯೋ ಮಾಡ್ಕೊಳಕ್ಕೆ ಹೋಗಿ. ಇವಾಗ ಊಟ ಮಾಡ್ಕೊತೀವಿ. ಕ್ಯಾಪ್ಸಿಕಮ್ bajji chips ready ಆಯಿತು. ಇವಾಗ ಊಟ ಮಾಡ್ತೀವಿ.
ಯೇ.
ಸರಿಯಾಗಿ ಕುತ್ಕೋ, ಚಕ್ಲ ಬಲ್ಲ ಹಾಕೋ. ಹಾಂ ಹೇಳು, ಅನ್ನ ತಿಂದರೆ
ಅನಕ್ಕೆ ಹಾ
ಶಕ್ತಿ ಬರುತ್ತಾ? ಮತ್ತು ನೀನು ತಿಂತೀಯಾ? ಏನು ತಿಂತೀಯಾ ನೀನು?
ಟೂ ಫೈವ್.
ತಿಂತೀಯಾ? ಅನ್ನ ತಿಂತೀಯಾ?
ಹ್ಮ್ ತಿಂತಿದೆ.
ಏನು ತಿಂತೀಯಾ?
ಇದು ತಿಂತಿದೆ.
ಇದು ಅಂದರೆ
ಅದಿತ್ತದೆ ಶಿಫ್ಟು ಶಿಫ್ಟು.
ಏನು ತಿಂತೀಯ? ಚಿಪ್ಸ್ ತಿಂತೀಯಾ? ಸರಿ ಆಯಿತು. ಯಾಕೆ ಏನು ಏನು ಕುಡಿತಾ ಇದೀಯಾ?
ಯಾಕೆ?
ಹಾಂ, ಚಪಾತಿ ಎಲ್ಲ ಸೀದೋಯ್ತು ಗೈಸ್, ಎಲ್ಲ ನಮ್ಮ ಯಜಮಾನ್ರ ಮಹಿಮೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ನನ್ನ ವ್ಲಾಗ್ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿ ವಿಡಿಯೋದಲ್ಲೂ ಹೇಳ್ತಾನೆ ಇದ್ದೀನಿ. Okay, take care, bye.